ಕೆಲಸ ಯಾವುದ್ಯಾಕಿರುವಲ್ದ್ಯಾಕ ಪರಿಶುದ್ಧ ಭಾವದಿಂದ ಮಾಡಬೇಕು, ಪ್ರಾಮಾಣಿಕತನದಿಂದ ಮಾಡಬೇಕು. ಬಸವಣ್ಣನವರು ಮಾಡಿದರು. ಬಿಜ್ಜಳ ರಾಜನ ಅರಮನೆಯೊಳಗ ಕರ್ಣಿಕ ವೃತ್ತಿ ಮಾಡ್ತಿದ್ರು. ಕರ್ಣಿಕ ಅಂದ್ರ ಅರಮನೆಯೊಳಗ ಲೆಕ್ಕ ಪತ್ರ ಬರೀತಿದ್ರು. ಒಂದು ದಿವಸ ತಮ್ಮ ಮನೆಯೊಳಗ ಲೆಕ್ಕ ಬರ್ಕೋತ ಕೂತಿದ್ರು. ಒಂದು ದೀಪ ಹೊತ್ತಿಸಿ ದೀಪದ ಬೆಳಕಿನೊಳಗ ಬಸವಣ್ಣವರು ಲೆಕ್ಕ ಬರೀತಿದ್ರು. ಬಸವಣ್ಣನವರಿಗೆ ಒಬ್ಬ ಶರಣರು ಭೇಟಿ ಆಗಾಕಂತ ಬಂದರು. ದೂರದಿಂದ ಬರುವಾಗ ಬಸವಣ್ಣವರು ದೀಪದ ಬೆಳಕಿನೊಳಗೆ ಲೆಕ್ಕ ಬರೆಯೋದನ್ನ ಆ ಶರಣರು ನೋಡಿ ಅಲ್ಲೇ ನಿಂತರು. ಯಾಕ ಏನೋ ಕಾರ್ಯದೊಳಗ ತೊಡಗ್ಯಾರ, ಕಾಯಕದೊಳಗ ತೊಡಗ್ಯಾರ ಬಸವಣ್ಣವರು. ಈ ಸಮಯದೊಳಗ ನಾ ಹೋದೆ ಅಂದ್ರೆ ವ್ಯತ್ಯಾಸ ಆದೀತು ಅಂತ ತಿಳ್ಕೊಂಡು ದೂರದಿಂದ ನಿಂತು ನೋಡಿದ್ರು. ಆ ಬಳಿಕ ಲೆಕ್ಕ ಮುಗಿದ ಬಳಿಕ ಹೋದ್ರಾತಂತ ತಿಳ್ಕೊಂಡು ಮರಿಯೊಳಗ ಅಲ್ಲೇ ನಿಂತಿದ್ರು. ಅವಾಗ ಬಸವಣ್ಣವರು ಲೆಕ್ಕ ಬರೀತಿದ್ರಲ್ಲ ಒಂದು ದೀಪದ ಬೆಳಕಿನೊಳಗ, ಆ ಲೆಕ್ಕ ಮುಗಿತು. ಮುಗಿದ ಬಳಿಕ ಆ ದೀಪ ಆರಿಸಿ ಆ ಲೆಕ್ಕದ ಪುಸ್ತಕ ಮುಚ್ಚಿಟ್ಟು ಮತ್ತೊಂದು ಹೊಸ ದೀಪ ಹೊತ್ತಿಸಿ ಮತ್ತೊಂದು ಹೊಸ ಪುಸ್ತಕ ತಗೊಂಡು ಮತ್ತೆ ಲೆಕ್ಕ ಬರೆಯಕ್ಕೆ ಶುರು ಮಾಡಿದರು. ಇದನ್ನ ಆ ಶರಣರು ನೋಡಿದ್ರು. ನಾ ಮೊದಲು ಬಂದಾಗ ಒಂದು ಪುಸ್ತಕ ತಗೊಂಡು ಒಂದು ದೀಪದ ಬೆಳಕಿನೊಳಗೆ ಲೆಕ್ಕ ಬರೀತಿದ್ರು. ಈಗ ಆ ದೀಪ ಆರಿಸಿದ್ರು, ನಂದಿಸಿದ್ರು, ಆ ಲೆಕ್ಕದ ಪುಸ್ತಕ ಮುಚ್ಚಿಟ್ಟು ಮತ್ತೊಂದು ಪುಸ್ತಕ ತಗೊಂಡು ಮತ್ತೊಂದು ದೀಪ ಹೊತ್ತಿಸಿ ಲೆಕ್ಕ ಬರೆಯಕತ್ತಾರಲ್ಲ, ಎರಡು ಲೆಕ್ಕದ ಪುಸ್ತಕ ಎರಡು ದೀಪ ಯಾಕೆ ಹೊತ್ತಿಸಿದ್ರು? ಒಂದ ದೀಪದ ಬೆಳಕಿನೊಳಗೆ ಎರಡು ಲೆಕ್ಕ ಮಾಡಾಕ ಬರ್ತಿತ್ತಲ್ಲ, ಯಾಕೆ ಹಿಂಗ ಮಾಡಾಕತ್ತಾರ ಬಸವಣ್ಣವ್ರು ಅಂತ ದೂರದಿಂದ ಅವರು ಆಲೋಚನೆ ಮಾಡ್ತಿದ್ರು. ಇದನ್ನ ಪ್ರಶ್ನೆ ಕೇಳಿ ಉತ್ತರ ಪಡಿಬೇಕನ್ನುವಂಥ ಭಾವವನ್ನು ಹೊಂದಿದ್ರು. ಅವಾಗ ಎರಡು ಲೆಕ್ಕ ಬರೆದು ಮುಗಿಸಿ ಎರಡೂ ದೀಪವನ್ನು ನಂದಿಸಿ ಹೇಗ ಕೂತಿದ್ರು. ಅಟ್ಟೊತ್ತಿಗೆ ಶರಣರು ಹೋಗಿ ಶರಣು ಶರಣಾರ್ಥಿ ಅಂತ ಹೇಳಿದರು. ತಮಗೂ ಶರಣು ಶರಣಾರ್ಥಿ ಅಂತ ಬಸವಣ್ಣವ್ರು ಹೇಳಿದರು. ಇಲ್ಲ, ಕಾರಣಾಂತರದಿಂದ ನಿಮಗೆ ಭೇಟಿ ಆಗ್ಬೇಕಂತ ಬಂದಿದ್ಯಾ, ಅದಕ್ಕಿಂತ ಪೂರ್ವದೊಳಗೆ ನನ್ನ ತಲೆಯೊಳಗೆ ಒಂದು ವಿಚಾರ ಮೂಡ್ಯದ. ನೀವು ಈಗ ಬಂದಾರಂತ ತಿಳ್ಕೊಂಡಿರ್ಬೋದು, ನಾ ಬಂದು ಬಹಳ ಹೊತ್ತಾಯಿತು. ನಾ ಮೊದಲು ಬಂದಾಗ ನೀವು ಒಂದು ದೀಪದ ಬೆಳಕಿನೊಳಗೆ ಒಂದು ಲೆಕ್ಕ ಬರೀತಿದ್ರಿ. ನಿಮ್ಮ ಲೆಕ್ಕದ ಮುಗಿದ ಬಳಿಕ ಆ ಪುಸ್ತಕ ಮುಚ್ಚಿಟ್ಟು ದೀಪ ನಂದಿಸಿ ಮತ್ತೊಂದು ದೀಪ ಹೊತ್ತಿಸಿ ಮತ್ತೊಂದು ಪುಸ್ತಕದೊಳಗೆ ಲೆಕ್ಕ ಬರೆದು ಆ ದೀಪನೂ ನಂದಿಸಿದ್ರಿ, ಈ ಪುಸ್ತಕನೂ ಮುಚ್ಚಿಟ್ರಲ್ಲ. ಎರಡು ದೀಪದೊಳಗೆ ಎರಡು ಪುಸ್ತಕದ ಲೆಕ್ಕ ಮಾಡಿದ್ರಲ್ಲ, ಮತ್ತು ಒಂದ ದೀಪದ ಬೆಳಕಿನೊಳಗ ಎರಡು ಲೆಕ್ಕ ಮಾಡಾಕ ಬರ್ತಿತ್ತಲ್ಲ, ಹಿಂಗ್ಯಾಕ ಮಾಡಿದ್ರಿ ಅಂತ ಆ ಶರಣರು ಬಸವಣ್ಣನವರಿಗೆ ಕೇಳಿದರು.
ಬಸವಣ್ಣನವರು ಒಂದು ಮಾತು ಹೇಳ್ತಾರ, ಬಾಳ ಬೆಲೆ ಬಾಳುವಂತ ಮಾತು, ಅಪರೂಪದ ಮಾತು. ಬಸವಣ್ಣನವರು ಯಾಕೆ ಜಗದ ಜ್ಯೋತಿ ಆದರು, ಭಕ್ತಿಯ ಭಾಂಡಾರಿ ಆದರು, ವಿಶ್ವಗುರು ಯಾಕಾದ್ರು ಅನ್ನೋದಕ್ಕೆ ಹಿಂಗ ಬದುಕಿದ್ರು ಅವ್ರು. ಹೇಗೆ ಬದುಕಿದ್ರು ಗೊತ್ತದನು? ಅವ್ರು ಹೇಳ್ತಾರ ನೋಡು, ಮೊದಲ ಒಂದು ದೀಪದ ಬೆಳಕಿನೊಳಗ ಲೆಕ್ಕ ಬರಿತಿದ್ದಲ್ಲ, ಅದು ಬಿಜ್ಜಳ ಮಹಾರಾಜನ ದೀಪದು, ಬಿಜ್ಜಳ ರಾಜನ ಅರಮನೆಗೆ ಸಂಬಂಧಪಟ್ಟ ಲೆಕ್ಕಿತ್ತು. ಆ ರಾಜನ ಲೆಕ್ಕ ಮಾಡುವಾಗ ರಾಜನ ದೀಪದ ಎಣ್ಣೆ ಉರಿಸಿದ್ಯಾ, ರಾಜನ ಲೆಕ್ಕ ಮುಗೀತು, ಅವನ ದೀಪ ಆರಿಸಿದ್ಯಾ. ಆ ಬಳಿಕ ಮತ್ತೊಂದು ದೀಪ ಹೊತ್ತಿಸಿ ಮತ್ತೊಂದು ಲೆಕ್ಕ ಬರಿತಿದ್ನಲ್ಲ, ಅದು ನಾನು ಶ್ರಮ ಪಟ್ಟು ದುಡಿದ ಎಣ್ಣೆ ದೀಪದೊಳಗ ನನ್ನ ಸಂಸಾರದ ಲೆಕ್ಕ ಮಾಡಿದೆ, ರಾಜನ ಎಣ್ಣೆಯೊಳಗ ರಾಜನ ಲೆಕ್ಕ ಮಾಡಿದೆ, ನಾನು ದುಡಿದ ಎಣ್ಣೆ ದೀಪದೊಳಗ ನನ್ನ ಲೆಕ್ಕ ಮಾಡಿದೆ, ಅವ್ರ ಲೆಕ್ಕದೊಳಗ ನನ್ನ ಲೆಕ್ಕ ಹೆಂಗ ಮಾಡಕ ಬರ್ತದೆ ಹೇಳು ಅಂದ. ಇನ್ನೊಬ್ಬರು ಸಂಪತ್ತಿನೊಳಗ ನನ್ನ ಸಂಸಾರದ ಲೆಕ್ಕ ಬರೆಯಕ ಬರ್ತದೇನು? ಅದು ಸುಳ್ಳು ಅನಿಸ್ತದ, ಅಪ್ರಾಮಾಣಿಕತನ ಆಗ್ತದ. ಅದಕ್ಕೆ ಹಂಗ ಬರುದಿಲ್ಲ. ನನ್ನ ಶ್ರಮದ ದೀಪದೊಳಗ ನನ್ನ ಬೆಳಕ, ಮಹಾರಾಜನ ಶ್ರಮದ ದೀಪದೊಳಗ ಮಹಾರಾಜನ ಬೆಳಕ, ಅವ್ರ ಬೆಳಕಿನೊಳಗ ಅವ್ರ ಲೆಕ್ಕ, ನಮ್ಮ ಬೆಳಕಿನೊಳಗ ನಮ್ಮ ಲೆಕ್ಕ. ಎಷ್ಟು ಪರಿಶುದ್ಧಲ್ಲಿ ಅವ್ರ ಕಾಯಕ. ಅದ ಮಹಾರಾಜ ನಮ್ಮ ಕೈಯಾಗ ದೀಪ ಕೊಟ್ಟಿದ್ದಂದ್ರೆ ಎಣ್ಣೆ ಗತಿ ಏನಕ್ಕಿತ್ತು? ಎಣ್ಣೆ ಗತಿ ಮಹಾರಾಜನ ಲೆಕ್ಕ ಮಾಡೋ ಮಂದಿ ಅಲ್ಲ ನಾವು. ನಮ್ಮ ಲೆಕ್ಕ ಮಾಡ್ಕೊಂಡು ಬೆಳ್ಳ ಬೆಳ ತನಕ ನಮ್ಮ ಸಂಬಂಧಿಕರು ಅವರು ಯಾಕೆ ದೀಪನೂ ರಾಜಂದು ಎಣ್ಣಿನೂ ರಾಜಂದು, ನಮಗಲ್ಲ. ನಮಗೆಲ್ಲ ಹಿಂಗಾಗ್ಯಾವ ಲೆಕ್ಕ. ಅದಕ್ಕೆ ನಮ್ಮ ಬದುಕಿನ ಲೆಕ್ಕನ ತಪ್ಪ್ಯದ. ಆದ್ರ ಸಂತರದು, ಶರಣರದು, ಮಹಾತ್ಮರದು, ಮಹಾನುಭಾವಿಗಳದು ಲೆಕ್ಕ ತಪ್ಪಿ ಬದುಕಿದವರಲ್ಲವರು. ಧರ್ಮದ ಮಾರ್ಗದೊಳಗ, ನೀತಿಯ ಪಥದೊಳಗ ಪ್ರಾಮಾಣಿಕತನದಿಂದ ಈ ಜಗತ್ತಿನೊಳಗ ಬಾಳಿ ಬದುಕಿದ್ರು. ಹಾಗೆ ಯಾವುದೇ ಕೆಲಸ ಕಾರ್ಯ ಆಗುವಲ್ದಕ ಅದರೊಳಗ ಭಾವ ಪರಿಶುದ್ಧತೆ ಇರಬೇಕು, ಪ್ರಾಮಾಣಿಕತನ ಅನ್ನುವಂಥದ್ದು ಇರಬೇಕು. ಅದರೊಳಗೆ ಒಂದಿಷ್ಟು ಮೋಸ ವಂಚನೆ ಅನ್ನೋದು ಇರಬಾರದು. ಈಗ ನಿಮ್ಮನ್ನ ಕಸ ತೆಗಿಯಕಂತ ಕರ್ಕೊಂಡು ಹೋಗಿರ್ತಾರೆ ಇನ್ನೊಬ್ಬರು ಹೊಲಕ್ಕೆ. ಹೋಗ್ತಿರೋ ಏನಿಲ್ಲೋ? ಹೋಗ್ತಿರ್ತಾರ. ಹಳ್ಳಿಯೊಳಗ ಕಸ ತೆಗಿಯಕಂತ ಕರ್ಕೊಂಡು ಹೋಗ್ತಿರ್ತಾರ.
ನಮ್ಮೂ ಹೊಲ ಇರ್ತಾವು, ನಮ್ಮ ಹೊಲದಾಗ ಒಂದಿಷ್ಟು ಬೇಗ ನಾವು ಕಸ ಕಿತ್ತು ಮುಗಿಸಿರ್ತೀವಿ. ಖಾಲಿ ಕೂತು ಏನು ಮಾಡೋದು, ದುಡಿಬೇಕಂತ ಹೇಳ್ಯಾರ ಗುರುಗಳು ಅಂತ ಇನ್ನೊಬ್ಬರ ಹೊಲಕ್ಕೆ ಕಸ ಕಿತ್ತಕ್ಕೆ ಹೋಗಿರ್ತೀರಿ. ಹೋದಾಗ ನಮ್ಮ ಹೊಲದೊಳಗೆ ಎಷ್ಟು ಪ್ರಾಮಾಣಿಕತನದಿಂದ ಕೆಲಸ ಮಾಡ್ತೀವಲ್ಲ, ಕಸ ಕಿತ್ತುತ್ತೀವಲ್ಲ, ಹಂಗ ಮಂದಿ ಹೊಲದಾಗನು ಏನು ಮಾಡೋದು, ಪ್ರಾಮಾಣಿಕತನದಿಂದನ ದುಡಿಯೋದು. ಅಂದ್ರೆ ನಮ್ಮ ಹೊಲ ಬ್ಯಾರೆ, ಮಂದಿ ಹೊಲ ಬ್ಯಾರೆ ಇರ್ತದನ. ನಮ್ಮ ಹೊಲಕ್ಕೂ ಭೂಮಿ ತಾಯಿನ ಅಂತಾರ, ಮಂದಿ ಹೊಲಕ್ಕೂ ಭೂಮಿ ತಾಯಿನ ಅಂತಾರ. ಭೂಮಿ ತಾಯಿ ಇರಾಕಿ ಜಗತ್ತಿನೊಳಗೆ ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಒಬ್ಬಾಕಿನ ಅದಳ ಹೊರತು ಇಬ್ರಿಲ್ಲ. ಇಟ್ಟರ ತಿಳ್ಕೊಂಡು ಏನು ಮಾಡೋದು, ಪರಿಶುದ್ಧತೆಯಿಂದ ಕೆಲಸ ಕಾರ್ಯವನ್ನ ಮಾಡೋದು. ಕೆಲವ್ರು ಹಂಗೆ ಮಾಡೋದಿಲ್ಲ. ಇವರು ಹೊಲದಾಗ ಊಟ ಬೇಡ ನೀರು ಬೇಡ, ಊಟ ಬೇಡ ನೀರು ಬೇಡ ಅಂದ್ರೆ ಕೆಲಸ ಮಾಡಿ ಮುಗಿಸ್ಬೇಕು ನಮ್ಮ ಹೊಲದಾಗ ಬೇಗ ಬೇಗ. ಯಾಕೆ ಮಳೆ ಬಂತಂದ್ರೆ ಕಸ ಹಂಗ ಉಳಿತದ. ಮಳೆ ಬಂತು ಅಂದ್ರೆ ಹೊಲದಾಗ ಬೆಳೆ ಬರೋದಿಲ್ಲ, ಬರೀ ಕಳಿನ ಬರ್ತದ. ಇವ್ರ ಹೊಲದಾಗಾದ್ರೆ ಹಿಂಗ, ಮಂದಿ ಹೊಲದಾಗಾದ್ರ ಅವ ಅಂತಿರ್ತಾನ ಮಾಲೀಕ, ಮಳಿ ಬಂದಂಗಿಂದಿತ್ತು. ಇವ್ರು ಮುದ್ದಾಮ ಉಣ್ಣುದ ಅವಾಗ ಭಾಳ ಮಜೆ ಇರ್ತದ ದುಡಿಯೋರ್ ಕೆಲಸ. ಅವ ಅಂತಾನ, ಮಳಿ ಬಂತು ನಂದು ಕಬ್ಬು ಬೆಳೆದಿಲ್ಲ ಕಸ ಬೆಳೀತದ ಅಂತಿರ್ತಾನ. ಆದ್ರ ತಲೆಯಾಗಿರುವುದಿಲ್ಲ. ಯಾಕ ವ್ಯತ್ಯಾಸ? ಅವ್ರ ಹೊಲದಾಗ ಹಂಗ, ಇವ್ರ ಹೊಲದಾಗ ಹಿಂಗ ಮಾಡಿದ್ರ ಅದಕ್ಕೆ ಕೆಲಸ ಅಂತಾರ. ಅವ್ರನ್ನ ಬಿಡ್ರಿ ಪಾಪ, ನೀವು ಅದಿರ, ನೀವೇನು ಸಾಮಾನ್ಯದವ್ರನ್ನ ಇಲ್ಲೇನು ಮುಂದೆ ಕುಂತೀರ, ನೀವು ಈ ಕಡೆ ಭಾಗದವ್ರು. ನಿಮ್ಮದು ಅಡಿಗೆ ಮಾಡೋದು ಒಂದು ಕಾಯಕ, ಅದು ಅಡಿಗೆ ಮಾಡಿ ಉಣಿಸ್ತಿರಲ್ಲ, ಅದು ಒಂದು ಕೆಲಸದ ನಿಮ್ಮ ಪಾಲಿನ ಕರ್ತವ್ಯ. ಅದನ್ನು ಇಷ್ಟು ಪರಿಶುದ್ಧತೆಯಿಂದ ಮಾಡಬೇಕಲ್ಲ, ಇಷ್ಟು ಪ್ರಾಮಾಣಿಕತನದಿಂದ ಮಾಡಬೇಕಲ್ಲ. ಈಗ ನಿಮ್ಮ ಮನೆ ಯಾವ ನೌಕರಿ ಅದನಂತ ತಿಳ್ಕೊಳ್ಳಿ, ಆಫೀಸ್ದೊಳಗೆ ಕೆಲಸ ಮಾಡ್ತಾನಂತ ತಿಳ್ಕೊಳ್ಳಿ. ಅವಾಗ ಒಂದು ದಿವಸ ಅವನು ಕಡಿದವರು ಯಾರು, ಗಂಡನ ಮನೆ ಕಡಿದವರು ಫೋನ್ ಮಾಡ್ತಾರೆ, ನೋಡಪ್ಪ ಒಂದು 8 ಜನ ಬರಕತ್ತೀವಿ ನಾವು ನಿಮ್ಮ ಊರಿಗೆ, ಮತ್ತು ನಿಮ್ಮ ಮನೆಯವರಿಗೆ ಹೇಳಿ ಏನಾದರೂ ಒಂದಿಷ್ಟು ವಿಶೇಷವಾದ ಪದಾರ್ಥ ಮಾಡಿಸಂತ ಅವ್ರು ಇವನಿಗೆ ಹೇಳಿರ್ತಾರೆ. ಆದ್ರೆ ಇವ ಹೇಳ್ಬೇಕಂತಾನೆ ಇವಂದೇನು ನಡೀದಿಲ್ಲ. ಇದು ಇವ್ರ ಕೈಯ ಸಿಕ್ಕ ಹಾಕೊಂಡು ಬುರ್ರು ಬುಷ್ ಕುರು ಮಾಮ ಆಗಿರ್ತಾನ, ಏನೇನು ನಡೀದಿಲ್ಲ. ಹೊರಗೆ ನಡೀತದಲ್ಲ, ಏನು ಊರಾಗ ಹೆಂಗ ಬಂದಂದ್ರೆ ಕುಂತವ್ರು ಹೇಳ್ಬೇಕು, ಅವನಿಗೆ ಗೌರವ ಕೊಡ್ಬೇಕು, ಅಲ್ಲಿ ಅವನ ಕುಂಡಿರ್ಬೇಕು ತಣ್ಣಗೆ. ಹಿಂಗಿರ್ತದ ಒಬ್ಬೊಬ್ಬರದು. ಆದ್ರೆ ನಡೀತಿರ್ಲಿಲ್ಲ. ಆದರೂ ಹಂಗೆ ಹಿಂಗೆ ಮಾಡಿ ಫೋನ್ ಹಚ್ಚಿದ ಆಫೀಸ್ದೊಳಗಿದ್ದ ಹೆಂಡತಿಗೆ, ನೋಡು, ಮತ್ತ ನಮ್ಮ ಕಡಿದವರು ಒಂದ್ 8 ಜನ ಬರಾಕತ್ಯಾರಂತ, ಮತ್ತ ಅವ್ರಿಗೆ ಏನಾದ್ರೂ ಒಂದಿಷ್ಟು ಮಾಡಿ ಉಣಿಸ್ತಿದೇನು, ಕರ್ಕೊಂಡು ಬರ್ತೀನಿ ಮನೆಗೆ ಅಂದ. ಅವಾಗ ಹೆಂಡತಿ ಅಂದಳು, ಆಟ ಹಚ್ಚಿರೇನ ಆಟ, ನನಗೇನು ಕೆಲಸ ಬೊಗಸಿ ಇಲ್ಲನ? ತಲೆ ನುಸಾಕತ್ಯದ, ನಡ ನುಸಾಕತ್ಯದ, ದವಾಖಾನಿಗೆ ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗೋರು ಇರ್ಲಾರ್ದಕ್ಕೆ ಹೊದ್ಕೊಂಡು ಮಲ್ಕೊಂಡಿನಿ ಅಂದಳು. ಆರಾಮ ತಪ್ಪೈತೆ ಅಂದ್ರೆ ಅವ ಹೆಂಗೆ 8 ಮಂದಿ ಕರ್ಕೊಂಡು ಬರ್ತಾನ, ಇನ್ನು ತಾ ಮಾಡಿ ಉಣಿಸೋದೈತೆ. ಅವ ಅಂದ, ಇನ್ನು ಮನೆಗೆ ಹೋದ್ರೆ ಗದ್ದಲ ಹಿಡಿತದ ಇದು ಅಂತ ತಿಳ್ಕೊಂಡು ಅಲ್ಲೇ ಹೋಟೆಲ್ದೊಳಗೆ ಉಣಿಸಿ ಕಳಿಸಿದ. ಇದು ಆಗಿ 4 ದಿನ ಆಗಿಲ್ಲ. ಮತ್ತೆ ಈ ಹೆಣ್ಮಗಳ ತವ್ರ ಮನೆಯವರು ಫೋನ್ ಮಾಡಿದ್ರು ಇವಂಗ. ಇಟ್ಟಕ ತಿಳಿತನ ಕತಿ, ಮತ್ತ್ಯಾಕೆ ಮುಂದೆ ಹೇಳಿದ್ರು? ತವ್ರ ಮನೆಯವರು ಫೋನ್ ಮಾಡಿದ್ರು, ಇಲ್ಲೋ ಮತ್ತೆ ಹಿಂಗೆ ಒಂದ್ 8 ಜನ ಬರಕತ್ತೀವಿ, ಮತ್ತು ನಮ್ಮ ತಂಗಿ ಅದಾಳ ನನ್ನ ಮನ್ಯಾಗ ಅಂದ್ರ ಅವರು. ಅದರ ಬರ್ರಿ ನಾ ಹೇಳ್ತೀನಿ ಅಂದಿವ. ಫೋನ್ ಮಾಡಿದ, ನೋಡು ಮತ್ತು ಒಂದ್ 8 ಜನ ಬರಾಕತ್ಯಾರ, ಇನ್ನೂ ತವ್ರ ಮನೆಯವರು ಅಂದಿಲ್ಲ, ಪೆಂಡಿಂಗ್ ಇಟ್ಟನದನ್ನ. 8 ಜನ ಬರಾಕತ್ಯಾರ ಅಂದ ಕೂಡ್ಲೇನ ಏರೇ ಬಿಡುತ್ತೆ ಹೆಣ್ಮಗಳು ತಲೆಗೆ. ಮೊನ್ನೆರ ಹೇಳಿನಿ, ಮತ್ತ ಅದರಾಗ ಅದ ತಾಳ ನಿಂದು ಒಮ್ಮೆ ಹೇಳಿದ್ರೆ ತಿಳಿದಿಲ್ಲ ನಂದು. ಅವಾಗ ತಡದ ಬಳಿಕ ಹೇಳಿದವ, ಯಾರ 8 ಮಂದಿ ಬರ್ತಾರ ಅಂತ ತಿಳ್ಕೊಬೇಡ, ನಿಮ್ಮ ತವ್ರ ಮನೆಯವ್ರ ಕಡೆಯಿಂದ ಬರಾಕತ್ಯಾರ ಅಂದ. ಹಾಗಾದ್ರ ನೀನಿಂದ ರಜಾ ಹಾಕಿ ಕರ್ಕೊಂಡು ಬಾ ಅಂದ್ಲು. ಇವನ ಕಡೆಯಿಂದ ಬರ್ತಾರಂದ್ರ ಹಿಂಗ, ತಮ್ಮ ಕಡೆದವ್ರು ಬರ್ತಾರಂದ್ರ ಹಿಂಗ. ಇದಕ್ಕೆ ಪರಿಶುದ್ಧತೆ ಅಂತಾರೆ, ಇದಕ್ಕೆ ಪವಿತ್ರ ಅಂತಾರ, ಇದಕ್ಕೆ ಸತ್ಯ ಶುದ್ಧ ಭಾವ ಅಂತಾರ. ವ್ಯತ್ಯಾಸ ಆಗಬಾರ್ದು. ಅಡಿಗೆ ಮಾಡೋದ ನಮ್ಮ ಧರ್ಮ, ನಮ್ಮ ಕಾಯಕ ಅಂದ ಬಳಿಕ ತವ್ರ ಮನೆಯವರು ಬಂದಾಗ ಎಷ್ಟು ಪ್ರೇಮದಿಂದ ಮಾಡ್ತೀವೋ, ಗಂಡನ ಮನೆ ಕಡೆಯಿಂದ ಬಂದವರಿಗೂ ಅಷ್ಟೇ ಪ್ರೇಮದಿಂದ ಮಾಡಿದೇವೆ ಅಂದ್ರೆ ಅದು ನಿಜವಾದ ಪ್ರಾಮಾಣಿಕತನ. ಹೀಗೆ ಒಂದಿಷ್ಟು ಬದುಕೋದು ಇದನ್ನು ಹೇಳ್ತಾಳ ಹೆಣ್ಮಗಳು. ಸತ್ಯ ಶುದ್ಧವಿಲ್ಲದುದು ಅದು ಕಾಯಕವೇ ಅಲ್ಲಂತ ಹೇಳ್ತಾಳ.